ಎಷ್ಟೊತ್ತು ಮಾತಾಡ್ತೀವಿ ಅನ್ನೋದು ಗೊತ್ತಾಗೋದಿಲ್ಲ. ಆದ್ರೆ ನಿಮ್ಮನ್ನೆಲ್ಲ ನೋಡಿದರೆ ಒಂದು ಎರಡು ತಾಸು ಮಾತಾಡ್ಬೇಕಂತ ನನಗೂ ಅನ್ಸಾಕತೈತೆ. ಆದರೆ ನೀವೆಲ್ಲರೂ ಎರಡು ತಾಸು ಕುತ್ಕೋತೀರಿ ಅನ್ನುವಂಥ ಯಾವ ವಿಶ್ವಾಸವೂ ಇಲ್ಲದೇ ಇರೋ ಕಾರಣಕ್ಕಾಗಿ ಎಲ್ಲ ಮಹಾತ್ಮರು ಮಾತನಾಡಿದ್ದಾರೆ. ಅವರೆಲ್ಲರ ಮಾತುಗಳನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡಿಕೊಂಡು ನಮ್ಮ ಬದುಕಿನಲ್ಲಿ ಅಳವಡಿಸ್ಕೊಳ್ಳೋಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಆಗ್ತಾನೆ ಮಾತನಾಡಿರುವಂಥ ಯಂಕಂಚಿ ಸ್ವಾಮೀಜಿಯವರು ಒಂದು ಮಾತು ಹೇಳಿದರು, ಇನ್ಮೇಲೆ ನಾವು ಸಂಸ್ಕಾರದ ಕಾರ್ಯಗಳನ್ನು ಮಾಡ್ತೀವಿ ನಮ್ಮ ಮಠದಲ್ಲಿ ಅಂತ. ನಾನು ಭಾಳ ಖುಷಿ ಪಡ್ತೇನೆ. ನಮ್ಮ ಸಾರಂಗ ಮಠ ಗಚ್ಚಿನ ಮಠದಲ್ಲಿ ಹತ್ತು ವರ್ಷದಿಂದನೂ ಪ್ರತಿ ಬೇಸಿಗೆ ಶಿಬಿರದಲ್ಲಿ ನೂರಾರು ಮಕ್ಕಳಿಗೆ ನಾವು ಸಂಸ್ಕಾರ ಕೊಡುವಂಥ ಕೆಲಸ ಈಗಾಗಲೇ ಮಾಡ್ತಾ ಇದ್ದೀವಿ ಅನ್ನುವಂಥ ಸಂತೋಷದ ಸಂಗತಿಯನ್ನು ನಾವು ನಿಮ್ಮ ಮುಂದ್ಗಡೆ ಹಂಚ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೇನೆ. ಖಂಡಿತ ಇದರ ಅವಶ್ಯಕತೆ ಭಾಳದ. ಯಾಕಂತಂದರೆ ಸಂಸ್ಕಾರ ಇದ್ದವರು ಸಂಸ್ಕಾರ ಕೊಡಬೇಕಾಕತೆ. ಇದು ನಿಮಗೆಲ್ಲ ಗೊತ್ತಿರಬೇಕು, ಈ ಮಕ್ಕಳ ಮೇಲೆ ಯಾಕೆ ಪರಿಣಾಮ ಆಗ್ತಾ ಇಲ್ಲ ಇದು ಅಂಥೇಳಿ. ನಾವು ಮಕ್ಕಳಿಗೆ ಭಾಳ ಚಂದ ಹೇಳ್ತೀವಿ, ನೀನು ಟಿ ವಿ ನೋಡಬೇಡ, ನೀನು ಮೊಬೈಲ್ ನೋಡಬೇಡ ಅಂತ ಹೇಳ್ತೀವಿ. ಆದ್ರೆ ಅವ್ರಿಗೆ ನೋಡಬೇಡ ಅಂತ ಹೇಳಿ ನಾವೇನು ಮಾಡ್ತೀವಿ? ಹ್ಞೂ ಖಂಡಿತ ನಾವು ಅದನ್ನು ಬೇರೆ ನಾವೇ ಮಾಡ್ತೀವಿ. ಯಾವಾಗ ಈ ಮಾತಿನ ಪರಿಣಾಮ ನಮ್ಮೆಲ್ಲರಿಗೂ ಆಗ್ತದೆ ಅಂತಂದರೆ ಅದು ನಮ್ಮ ಬದುಕಿಗೆ ಹತ್ತಿರ ಇರಬೇಕು. ಸಿದ್ದೇಶ್ವರ ಸ್ವಾಮೀಜಿಯವರ ಮಾತುಗಳು ನಮ್ಗೆ ಯಾಕೆ ಪರಿಣಾಮ ಕೊಡ್ತಿದ್ವು ಅಂತಂದ್ರೆ ಅವ್ರ ಬದುಕಿನಲ್ಲಿ ಬಹಳ ಅತ್ಯಂತ ಪ್ರಾಮಾಣಿಕವಾಗಿ ತಮ್ಮ ಬದುಕನ್ನು ಅವರ ಮಾತಿಗೆ ಹತ್ತಿರದಿಂದ ನಡೀತಿದ್ರು. ನಿಮಗೆಲ್ಲ ಗೊತ್ತಿರಬೇಕು ಒಂದು ಪ್ರಸಂಗ, ರಾಮಕೃಷ್ಣ ಪರಮಹಂಸರು ನಿಮಗೆಲ್ಲ ಗೊತ್ತಿರಬೇಕು, ಚಲೋ ಗೊತ್ತಿರ್ತದೆ ನಿಮಗೆಲ್ಲ. ಅವ್ರ ಹತ್ರ ಒಬ್ಬ ತಾಯಿ ಒಂದು ಮಗು ಕರ್ಕೊಂಡು ಬರ್ತಾಳೆ. ಕರ್ಕೊಂಡು ಬಂದು, ನೋಡ್ರಿ ಸ್ವಾಮೀಜಿ, ನನ್ನ ಮಗ ಅದಲ್ಲ ಬೆಲ್ಲ ತಿಂತಾ ಇದೆ, ಸಿಕ್ ಭಾಳ ಬೆಲ್ಲ ತಿಂತಾನ, ಮನ್ಯಾಗ ಎಷ್ಟು ತಂದಿಟ್ರು ಬೆಲ್ಲ ತಿಂತಾನ, ಇವ ಬೆಲ್ಲ ತಿನ್ನೋದು ಬಿಡ್ತಾ ಇಲ್ಲ ಅಂತ ಹೇಳಿ. ಆಗ ಅವರು ರಾಮಕೃಷ್ಣ ಪರಮಹಂಸರು ಒಂದು ಮಾತು ಹೇಳ್ತಾರೆ, ಹೌದೇನಮ್ಮ, ಹಂಗಾರೆ ನಾಳೆ ಬಾ ಅಂತ ಹೇಳಿ ಕಳಿಸ್ತಾರೆ. ಸಹಜವಾಗಿ ಯಾರು ಸ್ವಾಮೀಜಿ ಬ್ಯುಸಿ ಇರಬೇಕು, ಅದಕ್ಕೆ ನಾಳೆಗೆ ಬಾ ಅಂತ ಹೇಳ್ತಾರೆ ಅಂತ ತಿಳ್ಕೊಂಡು ಹೋಗ್ತಾಳ. ಮರುದಿವ್ಸ ಬರ್ತಾಳ, ಮತ್ತೆ ಅದನ್ನ ಹೇಳ್ತಾಳ, ಮತ್ತೆ ಮರುದಿವ್ಸ ಬರ್ತಾಳ, ಮತ್ತೆ ಅದನ್ನ ಹೇಳ್ತಾರೆ. ಹಿಂಗೆಲ್ಲ ಎರಡು ಮೂರು ದಿವಸ ನಾಲ್ಕೈದು ದಿವಸ ಆಗತ್ತೆ. ಮತ್ತೆ ಮರ್ ಯಾವ ಸೋಮವಾರ ಬಂದಿದ್ಲಲ್ಲ, ಮತ್ತೆ ಮರಿ ಸೋಮವಾರ ಬಂತು. ಅವಾಗ ಬಂದ್ಮೇಲೆ ಸ್ವಾಮೀಜಿ ಕೇಳ್ಬಿಡು, ಎಷ್ಟು ತಿಂಗ್ ದಿನ ಬರೋದು ಇವ್ರು ದೊಡ್ಡ ಸ್ವಾಮಿಗಳು ಇದ್ದಂಗೆ ಅದಾರ ಅಂತೇಳಿ ತಲೆ ಕೆಡಿಸ್ಕೊಂಡು ಸಿಟ್ಟಾಗಿ ಬಂದ್ಲು. ಬಂದು ಒಂದು ಮಾತು ಕೇಳ್ತಾಳೆ, ಆ ಅಜ್ಜೋರ ಇವತ್ತು ಹೇಳ್ತಿರೋ ಇಲ್ಲೋ, ಮತ್ತು ನನ್ನ ಮಗ ಸಿಕ್ಕಾಪಟ್ಟೆ ಬೆಲ್ಲ ತಿಂತಾನ, ಮನ್ಯಾಗ ಬೆಲ್ಲ ಉಳಿಸ್ತಾ ಇಲ್ಲ, ಈ ಬೆಲ್ಲ ತಿನ್ನೋದನ್ನು ಬಿಡ್ಸಾಕ ಏನಾರು ಮಾಡ್ರಿ ಅಂತ ನಿಮ್ನ ಕೇಳಾಕತ್ತೀನಿ, ನೀವು ಹೇಳ್ತಾನೆ ಇಲ್ಲ ಅಂತ. ಅವಾಗ ಹೌದೇನವ, ಬಾಯಲ್ಲಿ ನಿನ್ನ ಮಗನ ಕಳ್ಸು ನನ್ನ ಹತ್ರ ಅಂತ ಕರೆದು ಪಕ್ಕದಲ್ಲಿ ಆ ಮಗು ನಿಂದ್ರಿಸಿ, ನೋಡಪ್ಪ ಇನ್ಮೇಲಿನಿಂದ ನೀನು ಬೆಲ್ಲ ತಿನ್ಬೇಡ ಅಂತ ಹೇಳ್ತಾರೆ. ಆ ಹೆಣ್ಮಗಳು ಅವ್ರನ್ನ ಗಮನಿಸ್ತಿರ್ತಾಳೆ, ನೋಡ್ತಾಳೆ ನೋಡ್ತಾಳೆ. ಅದಾದ್ಮೇಲೆ ತಕ್ಷಣ ಆಕಿಗೆ ಹೇಳ್ತಾಳೆ, ಕರ್ಕೊಂಡೋಗಿ ನಿನ್ನ ಮಗನ ಅಂತ ಹೇಳ್ತಾರೋ. ಆತ್ರಿ ಇಷ್ಟ ಅವಂಗ ಹೇಳೋದು, ಹಾ ಅಮ್ಮ ಅಷ್ಟ ಹೇಳಿದ್ನಲ್ಲ ಅಂತಂತಾರೆ. ಈ ಮಾತು ನೀವು ಒಂದು ವಾರದ ಹಿಂದ್ಗಡೆನೆ ಹೇಳ್ಬೇಕಾಗಿತ್ತಲ್ಲ, ಈಗ ಹೇಳಕತ್ತೀರಿ ಏನ್ರಿ, ಒಂದು ವಾರ ಅಡ್ಡಾಡಿಸಿದ್ರಿ ನೀವು ದುಡ್ಕೊಂಡು ತಿನ್ನೋರು ಅಂತ ಸಿಟ್ಟು ಮಾಡ್ತಾಳ. ಏನಿಲ್ವ, ಹಂಗೆಲ್ಲ ಸಿಟ್ಟು ಮಾಡ್ಕೊಳಕ್ ಹೋಗ್ಬೇಡ. ನೀ ಬಂದು ಒಂದು ವಾರದ ಹಿಂದೆ ಕೇಳಿದಾಗ ನಾನು ಬೆಲ್ಲ ತಿಂತಿದ್ನಿ, ಅದನ್ನ ಬಿಡಾಕ ನನಗೊಂದು ವಾರ ಆಯ್ತು, ಅದಕ್ಕೆ ನಾ ಬಿಟ್ಟ ಮೇಲೆ ಆ ಮಗುವಿಗೆ ಬಿಡಾಕ ಹೇಳಾಕತ್ತೀನಿ ಅನ್ನುವಂಥ ಮಾತನ್ನ ರಾಮಕೃಷ್ಣ ಪರಮಹಂಸರು ಹೇಳ್ತಾರಂತೆ. ಆ ಕಾರಣಕ್ಕಾಗಿ ಸಂಸ್ಕಾರವನ್ನ ಹೇಳುವಾಗ ಪೂಜ್ಯ ಗುರುಗಳು ಹೇಳಿದಂಗೆ ಅವ್ರ ಗುರುಗಳೇ ಮಕ್ಕಳಿಗೆ ಹೇಳುವುದು ಅತ್ಯಂತ ಅವಶ್ಯದ. ನಾವು ನಮ್ಮ ಮನೆಯೊಳಗೆ ಏನೆಲ್ಲ ಹೇಳ್ತೀವ್ರಿ, ನಮ್ಮ ಮಾತು ಕೇಳಂಗಿಲ್ಲ ಅಂತಾರ. ಗುರುಗಳು ಮಾತು ಕೇಳ್ತಾವ ಮಕ್ಕಳು, ಯಾಕಂತಂದ್ರೆ ಆ ಗುರುಗಳೆಲ್ಲ ತಮ್ಮ ಕಾಯ ವಾಚ ಮನಸ ಅವರು ಆ ಕರ್ಮಗಳನ್ನು ಮಾಡ್ತಿರೋದ್ರಿಂದ, ಸಂಸ್ಕಾರ ಜೀವನವನ್ನು ಬದುಕನ್ನು ನಡೆಸ್ತಿರೋದ್ರಿಂದ ಗುರುಗಳು ಹೇಳಿದಂಥ ಮಾತನ್ನು ಮಕ್ಕಳು ಕೇಳ್ತಾರೆ ಅನ್ನೋ ಕಾರಣಕ್ಕಾಗಿ ಇಂತಹ ಸಭೆ ಸಮಾರಂಭಗಳ ಮೂಲಕ ನಾವು ಸಂಸ್ಕಾರ ಕೊಡುವಂಥ ಕೆಲಸ ಆಗಬೇಕು ಅನ್ನುವಂಥ ಕಾರಣಕ್ಕಾಗಿಯೇ ನಮ್ಮ ಜ್ಯೋತಿನಗರದ ಎಲ್ಲ ಸದ್ಭಕ್ತರು ಸೇರಿಕೊಂಡು, ತಾಯಂದಿರು ಸೇರಿಕೊಂಡು ಇಂಥ ಭವ್ಯವಾಗಿರುವಂಥ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ನಿಜವಾಗ್ಲೂ ಖುಷಿ ಆಕತ್ ನನಗೆ. ಯಾಕಂದ್ರೆ ನಮ್ಮವರೊಬ್ರು ಇಲ್ಲಿ ಬರ್ತಿ ಬರ್ತಿರ್ತಾರೆ ಆಗ್ಲೆಲ್ಲ. ನಮ್ಮ ಆನಂದ್ ಸರ್ ಯಾವಾಗಲೂ ನಮ್ಮ ಜೊತೆಗೆ ಇರ್ತಿದ್ರು. ಇಲ್ಲಿ ಬಂದ್ಮೇಲೆ ನಮ್ಮವ್ರು ಇಲ್ಲಿ ಯಾರೂ ಇರಂಗಿಲ್ಲಲ್ಲ ಅನ್ನುವಂಥ ಒಂದು ಭಾವನೆ ಇತ್ತು ನನಗೆ. ಅಂದ್ರೆ ಇನ್ನೂ ನೀವು ನಮ್ಮವ್ರು ಆಗಿಲ್ಲೇನ್ರಿ ಅನ್ಬೇಡ್ರಿ, ಖಂಡಿತ ನಾನು ಇಲ್ಲೇ ಇಲ್ಲಿದ್ದೀನಿ. ನಾನು ಬಂದ ತಕ್ಷಣ ಅವ್ರಿಗೆ ಒಂದೆ, ನಮ್ಮೂರಿಗೆ ಬಂದ್ರಲ್ರಿ, welcome ರೀ ಸರ್ ಅಂತಂದೆ. ಯಾರಿಗೆ ಹೇಳ್ರಿ? ಆನಂದ್ ಸರ್ಗೆ. ಆನಂದ್ ಸರು ನಾವು ಒಂದು ಹತ್ತು ಹದಿನಾರು ವರ್ಷಗಳಿಂದ ಒಟ್ಟಿಗೆ ಸಮಾಜದಲ್ಲಿ ಕೆಲಸ ಮಾಡಿದಂಥವ್ರು. ಖಂಡಿತ ಅವರೊಬ್ಬ ಅಲ್ಲಿ ಒಳ್ಳೆಯ ರಾಜಕೀಯ ವ್ಯಕ್ತಿ ಅನ್ನೋಕ್ಕಿಂತ ನಾನು ಅವ್ರನ್ನ ಯಾವಾಗಲೂ ಹೇಳ್ತಿರ್ತೀನಿ, ಅವ್ರು ಯಾರ ಪಕ್ಷದಾಗಿರ್ಲಿ ನನಗೆ. ಆಮೇಲೆ ಆನಂದ್ ನೋಡಿ ನೀವು ಸ್ವಾಮಿ ಕಾಂಗ್ರೆಸ್, ಖಂಡಿತ ನೀವು ಯಾವ ಪಕ್ಷಕ್ಕೂ ನಮ್ಮನ್ನು ಸೇರ್ಸಕ್ಕೆ ಹೋಗ್ಬೇಡ್ರಿ. ಒಬ್ಬ ಒಳ್ಳೆಯ ವ್ಯಕ್ತಿ ಅನ್ನೋ ಕಾರಣಕ್ಕಾಗಿ ಆನಂದ್ ಸರ್ನನ್ನು ನಾವು ಭಾಳ ಲೈಕ್ ಮಾಡ್ತಿರ್ತೀನಿ. ಹಾಗೆ ಅಲ್ಲಿ ಇರುವಂಥ ನಮ್ಮ ಬೆಳ್ಳುಬ್ಬಿ ಕಾಕರ್ ಅವರು ಭಾಳ ವರ್ಷದಿಂದ ನಮ್ಮ ಸಂಪರ್ಕದಲ್ಲಿರುವಂಥವ್ರು. ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಾನು ಆನಂದ್ ನ್ಯಾಮಗೌಡರ ಆದಿಯಾಗಿ ಅವ್ರ ಜೊತೆಗಿರುವಂಥ ಪಕ್ಕದಲ್ಲಿ ಕೂತಿರುವಂಥ ಅಶೋಕಣ್ಣವ್ರ ಬಗ್ಗೆ ನಾನು ಯಾವಾಗೂ ಹೇಳೋದೇನಂದ್ರೆ, ಅವ್ರು ಬಂದು ಮೈಕ್ ಮ್ಯಾಗ ನಿಂತ ಕೂಡಲೇ ನಾ ಹಿಂದೆ ಸ್ವಾಮಿಗಳು ಮಾತಾಡೋದು ಭಾರಿ ಕಷ್ಟ ಆಗ್ಬಿಡುತ್ತೆ. ಒಂದು ಅರ್ಧ ತಾಸು ನಿರಗ್ಗಳವಾಗಿ ಆಧ್ಯಾತ್ಮ ಮಾತಾಡೋಕೆ ಚಾಲು ಮಾಡಿಬಿಡ್ತಾರೆ. ನಾನು ಒಮ್ಮೆ ಅಂತಿರ್ತೀನಿ, ನಿಮ್ದ ಪುರಾಣ ಹೇಳ್ಬಿಟ್ರು ಅಂತ ಅಂತೇಳಿ. ಅಂದ್ರೆ ಅತ್ಯಂತ ವಾಗ್ಮಿಗಳು, ಒಬ್ಬ ರಾಜಕಾರಣಿಗಳಿಗೆ ಮಾತನಾಡ್ಲಿಕ್ಕೆ ಚೆನ್ನಾಗಿ ಬರಬೇಕು ಅನ್ನೋದನ್ನ ಅತ್ಯಂತ ನಾನು ನೋಡಿದ್ದು ಅಂದ್ರೆ ನಮ್ಮ ಅಶೋಕ್ ಮನಗುಳಿ ಅವ್ರ ಹತ್ರ. ಹೀಗೆ ಅವರೆಲ್ಲರೂ ಒಳ್ಳೆ ಸಂಸ್ಕಾರ ಮನೆತನದಿಂದ ಬಂದಿರುವಂಥವ್ರು ನಿಜವಾಗ್ಲೂ. ಆ ಕಾರಣಕ್ಕಾಗಿ ಕೆಲವರೆಲ್ಲ ಬರೀ ಧರ್ಮದ ದಂಗಾಲಿ ಎಬ್ಬಿಸಿ ಹೋಗ್ಬಿಡ್ತಾರೆ. ಆನಂದ್ ಸರ್ ಅವ್ರ ಮನೆಗೆ ಅವರವರು ತಂದೆಯವರಿಂದ ಒಳ್ಳೆ ಸಂಸ್ಕಾರ ಇರುವಂಥ ಮನೆತನ. ಹಾಗೆ ಬೆಳ್ಳುಬ್ಬಿ ಅವರು ಕೂಡ ಒಳ್ಳೆ ಸಂಸ್ಕಾರ, ಅವರು ಇತಿಹಾಸನ ಹೇಳಕ್ ಶುರು ಮಾಡಿಬಿಟ್ರು, ಇಡೀ ಭವ್ಯ ಭಾರತದ ಚರಿತ್ರೆಯನ್ನು ಹೇಳ್ಬಿಟ್ರು ನಮ್ಗೆ. ಆ ನಮ್ಮ ಅಶೋಕ್ ಮನಗುಳಿ ಅವ್ರ ಮನೆತನೂ ಕೂಡ ಅವ್ರ ತಂದೆ ತಾಯಿಗಳ ಆದಿಯಿಂದ ಅವರೆಲ್ಲ ಸಂಸ್ಕಾರ ಇರುವಂಥ ಇಂಥ ರಾಜಕಾರಣಿಗಳ ಅವಶ್ಯಕತೆ ಖಂಡಿತ ಇದೆ, ಇರಬಾರ್ದೇನಂತಲ್ಲ. ಆದರೆ ನಿಜವಾಗ್ಲೂ ನಾವೆಲ್ಲರೂ ಕೂಡ ರಾಜಕಾರಣ ಮತ್ತು ಈ ನಮ್ಮ ದೇಶದ ಸಂಸ್ಕೃತಿ ಸಂಸ್ಕಾರಗಳನ್ನು ಖಂಡಿತ ಎಲ್ಲ ಒಟ್ಟೊಟ್ಟಿಗೆ ತಗೊಂಡು ಹೋಗ್ಲಿಕ್ಕೆ ಎಲ್ಲ ಬಿಟ್ಟಿರಕ್ಕೆ ಆಗೋದಿಲ್ಲ. ಅದಕ್ಕೆ ಯಥಾ ವಿಹಂಗಸ್ತರುಮಾಶ್ರಯಂತಿ ನದ್ಯೋ ಯಥಾ ಸಾಗರಮಾಶ್ರಯಂತಿ ಸರ್ವೇ ಗುಣಾಃ ಕಾಂಚನಮಾಶ್ರಯಂತಿ ಅಂತ ಅನ್ನುವಂಥ ಒಂದು ಶಾಸ್ತ್ರದ ಮಾತದ. ಎಲ್ಲವೂ ಎಲ್ಲಿಗೆ ಬಂದು ಸೇರ್ತಾವಂದ್ರೆ ರೊಕ್ಕ ಇದ್ದಲ್ಲಿಗೆ ಬಂದು ಸೇರ್ತಾವಂತ. ಹಂಗೆ ನಮ್ಮ ಜ್ಯೋತಿ ನಗರದಲ್ಲಿ ಇರುವಂಥ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಎಲ್ಲ ರಾಜಕಾರಣಿಗಳು, ನಂಗೆ ಖುಷಿ ಆತು. ಆಗಲೇ ನಮ್ಮ ವೆಂಕಂಚದಾರ ಒಂದು ಮಾತಂದ್ರೆ, ಎಲ್ಲರೂ ಎದ್ದು ಹೊಕ್ಕಾರತ್ ಮಾಡಿದ್ದು ಎದ್ದು ಹೋಗಿಲ್ಲ ಅಂತ. ನಾ ಏನಂದೆ, ಎಲ್ಲರೂ ಸ್ವಾಮಿಗಳು ಅರ್ಜೆಂಟ್ ಎಲ್ಲರೂ ಎದ್ದು ಹೊಕ್ಕಾರಂತ ನಾ ತಿಳ್ಕೊಂಡಿದ್ದೆ, ಅವ್ರು ಯಾರು ಎದ್ದು ಹೋಗ್ಲೇ ಇಲ್ಲ. ಖರೆ ಹೇಳ್ಬೇಕಂದ್ರೆ ನಾನ ಲಘು ಎದ್ದು ಹೋಗ್ಬೇಕಂತ ಯೋಚನೆ ಮಾಡಿದ್ದೆ. ನಮ್ಮ ಗುಗ್ರಿ ಸರ್ ಹತ್ರ ಕೇಳ್ಕೊಂಡೆ, ಯಾಕಂದ್ರೆ ನಮ್ಮ ಮಠದಲ್ಲಿ ಈಗ ಆ ವೀರ ವಿರಾಗಿಣಿ ಅಕ್ಕ ಮಹಾದೇವಿ ಪುರಾಣ ನಡೆದದ, ಜಾತ್ರೆ ಅದ, ನಾಳೆ ತಾನೇ ನಮ್ಮ ಮಹಾನಗರದ ಆರಾಧ್ಯ ದೇವತೆಯಾಗಿರುವಂಥ ನೀಲಗಂಗಮ್ಮ ತಾಯಿಯ ಜಾತ್ರೆ ಅದ. ಇದರೆಲ್ಲ ನಿಮಿತ್ತವಾಗಿ ಮಠದೊಳಗೆ ಅತ್ಯಂತ ಜೋರಾಗಿ ಕಾರ್ಯಕ್ರಮ ನಡೀತಾ ಐತಿ. ನಿಮ್ಮನ್ನೆಲ್ಲ ನೋಡ್ಕೊಂತ ನಾ ನಮ್ಮ ಜಾತ್ರೆ ಮಾರ್ತಿ ಇಲ್ಲೇ ಕೂತೀನಿ ಅಂತಂದ್ರೆ ಖಂಡಿತ ಲಕ್ಷ್ಮಿ ಇಲ್ಲೇ ಅದಾಳ ಅಂತ ನನಗೂ ಒಂದು ಸ್ವಲ್ಪ ಅನ್ಸಾಕತ್ತೈತಿ. ಯಾಕಂತಂದ್ರೆ ನಮ್ಮ ಮರಡಿಯವರಾಗಿರ್ಬೋದು, ನಮ್ಮ ಬಿರಾದಾರವರು, ನಾನು ಈ ಮಠಕ್ಕೆ ಬರೋಕ್ಕಿಂತ ಮುಂಚೆ ಇವ್ರ ಜೊತೆಗೆ ಒಳ್ಳೆ ಸಂಬಂಧ ಇಟ್ಟುಕೊಂಡಿರುವಂಥವನು. ಹೆಂಗ್ರಿ ಅಂತ ನೀವೆಲ್ಲ ಕೇಳ್ಬೋದು, ಭಾಳ ಜನಕ್ಕೆ ಗೊತ್ತಿಲ್ಲ. ನಾನು ಇವರೆಲ್ಲ ಸೇರ್ಕೊಂಡು ಪ್ರವಾಸಕ್ಕೆ ಹೋಗಿದ್ವಿ ನಾವೆಲ್ಲ. ಎರಡು ಬಸ್ ತಗೊಂಡು ಈ ನಮ್ಮ ಅಧ್ಯಕ್ಷರು ಬಿರಾದಾರ್ ಅವರು, ನಮ್ಮ ಮರಡಿಯವರು, ನಮ್ಮ ಗುಗ್ರಿ ಸರ್ ಬಂದಿದ್ರು. ಗುಗ್ರಿ ಸರ್ ಅವರೆಲ್ಲ ಬಂದು ಅವರೆಲ್ಲ ಪ್ರವಾಸಕ್ಕೆ ಹೋದಾಗೆಲ್ಲ, ಪ್ರವಾಸಕ್ಕಂದ್ರೆ ಎಲ್ಲಿ ಹೋಗಿದ್ರಿ ಅಂತ ಹೇಳ್ಬಿಟ್ರಿ ಅಂತೀರೇನು, ಜಳಕ ಮಾಡಕ್ ಹೋಗಿದ್ದೀವಿ ನಾವೆಲ್ಲ. ಇದೇನ್ರಿ ಪ್ರವಾಸಕ್ಕಂದ್ರೆ ಜಳಕ ಮಾಡಕ್ ಹೋಗಿನ ಅಂತೀರಿ, ಎಲ್ಲಿ ಹೇಳ್ರಿ ನೋಡೋಣ. ಹಾ, ಪ್ರಯಾಗರಾಜ್ಗೆ ಹೋಗಿದ್ವಿ ನಾವೆಲ್ಲ. ಪ್ರಯಾಗರಾಜಕ್ಕೆ ಹೋಗಿ ಭಾಳ ಚಂದ ಎಲ್ಲರೂ ಅತ್ಯಂತ ಸುಂದರವಾಗಿರುವಂಥ ಪ್ರವಾಸ ಮಾಡ್ಕೊಂಡು ಬಂದ್ಮೇಲೆ ಮೊನ್ನೆ ತಾನೇ ಹೇಳ್ತಿದ್ರು, ಅಪ್ಪಗಳ ಮೊದಲು ಕಾಶಿ ಕರ್ಕೊಂಡು ಹೋಗಿ ಬಂದಿರಿ, ಇನ್ಮೇಲೆ ರಾಮೇಶ್ವರ ಕರ್ಕೊಂಡು ಹೋಗ್ರಿ ಅಂದಾರ. ನಾ ಅಂದೆ ವಾಲಿಪ ಮಾರಾಯ ಅಂತಂದೆ ನಾ. ಆದ್ರೆ ಅವ್ರಂದ್ರು ಅತ್ಯಂತ ಸುಂದರವಾಗಿ ಪ್ರವಾಸವನ್ನು ಮಾಡ್ಕೊಂಡು ಬಂದದ್ದಕ್ಕಾಗಿ ಅವ್ರು ಮುಂದಿನ ಪ್ರವಾಸ ಮಾಡಲಿಕ್ಕೆ ಯೋಚನೆ ಮಾಡಿದ್ದಾರೆ. ಖಂಡಿತ ಒಂದು ದೇಶವನ್ನು ಸುತ್ತು ಇಲ್ಲ ಕೋಶ ಓದು ಅಂದಾರ. ಓದುದು ಎಲ್ಲರಿಗೂ ಮಾಡೋಕ್ಕಾಗ್ತಾ ಇಲ್ಲ. ಆ ಕಾರಣಕ್ಕಾಗಿ ದೇಶವನ್ನು ಸುತ್ತುವಂಥ ಕೆಲಸ ನಮ್ಮ ಜ್ಯೋತಿ ನಗರದವರೆಲ್ಲನೂ ಮಾಡ್ತಿರೋದು ನನಗೆ ನಾನು ನಿಜವಾಗ್ಲೂ ಸಂತೋಷ ಅನ್ನುವಂಥ ಮಾತನ್ನು ಹೇಳಿ, ಮುಂಬರೋ ದಿನಮಾನಗಳಲ್ಲಿ ನಾವೆಲ್ಲರೂ ಕೂಡ್ಕೊಂಡು ಮತ್ತೊಂದು ಸರಿ ಕಾಶಿಗೆ ಬರ್ಲಾರ್ದವ್ರು ಅಲ್ಲಿಗೂ ಬರ್ಬೋದು, ಹೌದಿಲ್ರಿ? ಮತ್ತೆ ನೀವು ಕರ್ಕೊಂಬರ್ತೀರಿಲ್ಲ? ಹಾಂ, ಇಲ್ರಿ, ನಮಗೆ ನಮ್ಮ ಜೋಡಿ ಬಂದವ್ರು ಅಟ್ಟ ಬರಬೇಕು ಅಂತೇನಿಲ್ಲ. ನಂಗೆ ಭಾಳ ಖುಷಿಯಾಗಿದ್ದು ಏನಂತಂದ್ರೆ, ಎರಡು ಬಸ್ಸಲ್ಲಿ ಬಂದಿದ್ರು ಎಲ್ಲರೂ ನಮ್ಮ ಸಿಂದಗಿ ಮಹಾನಗರದವರು. ಒಂದು ದಿನ ಎಲ್ಲೂ ಒಂದು ಸಣ್ಣ ಪುಟ್ಟವಾಗಿರುವಂಥ ಸಮಸ್ಯೆಯನ್ನು ಮಾಡ್ಲಾರ್ದ ಬಂದಿರುವಂಥ ಸದ್ಭಕ್ತರು ಯಾರು ಅಂತಂದ್ರೆ ನಮ್ಮ ಜ್ಯೋತಿನಗರದಿಂದ ಬಂದಿರುವರು ಅನ್ನೋದನ್ನು ನಾನು ಭಾಳ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ನಿಮಗೆಲ್ಲ ಮಹಾಲಕ್ಷ್ಮಿ ತಾಯಿ ಆಶೀರ್ವಾದ ಮಾಡಲಿ, ದುಡಿಲಾರ್ದ ಆಶೀರ್ವಾದ ಮಾಡಂಗಿಲ್ಲ. ಲಕ್ಷ್ಮಿ ಅಂದ್ರೆ ಗುಡಿಯೊಳಗೆ ಅಷ್ಟೇ ಇರಂಗಿಲ್ಲ, ಎಲ್ಲ ಕಡೆಗೂ ಇರ್ತಾಳ. ಅದನ್ನು ನಮ್ಮ ಭಾರತೀಯ ಧರ್ಮದಲ್ಲಿ, ಭಾರತೀಯ ಪರಂಪರೆಯಲ್ಲಿ ಲಕ್ಷ್ಮಿ ಎಲ್ಲಿ ಇರ್ತಾಳ ಅನ್ನೋದನ್ನು ಸ್ಪಷ್ಟ ಹೇಳ್ತಾರೆ. ಕರಾಗ್ರೆ ವಸತೆ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕಲಂ ಕರಮೂಲೆ ಸ್ಥಿತೇ ಗೌರಿ, ಪ್ರಭಾತೆ ಕರ ದರ್ಶನಂ ಅಂತಾರೆ. ಅಂದ್ರೆ ಲಕ್ಷ್ಮಿ ಎಲ್ಲದಾಳ ಅಂತಂದ್ರೆ ದುಡಿಯೋರ ಕೈಯೊಳಗದಾಳ ಅಂತ ಮೋಸ್ಟ್ಲಿ ನನಗನಿಸ್ತದೆ. ಜ್ಯೋತಿ ನಗರದಲ್ಲಿರುವಂಥವ್ರು ಪ್ರತಿಯೊಬ್ಬರೂ ದುಡಿಮೆಯನ್ನು ಮಾಡ್ತಾರೆ ಅನ್ನೋದನ್ನು ನಾವು ಇಲ್ಲೆಲ್ಲ ಕಾಣಬಹುದು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಮ್ಮನ್ನು ಕೂಡ ಕರೆದು, ನಮ್ಮ ಗುರುಗಳನ್ನ ಕರೆದಿದ್ರಿ, ಅವ್ರು ಬಂದಿದ್ರು, ಸಾಕಾಗಿತ್ತು. ಆದ್ರೆ ನಮ್ಮ ಮೇಲೆ ವಿಶೇಷವಾಗಿರುವಂಥ ಪ್ರೀತಿಯನ್ನು ಇಟ್ಕೊಂಡಿರುವಂಥ ನಮ್ಮ ಜ್ಯೋತಿ ನಗರದ ಎಲ್ಲ ಸದ್ಭಕ್ತರು ನಂಗೆ ಬರಬೇಕು ಅಂತ ಹೇಳಿ ನಮ್ಮ ಅದ್ರಾಗ ಮರಡಿ ಕಾಕಾರು ಹಗಲೆಲ್ಲ ಇಲ್ರಪ್ಗಳ ಮಿಸ್ ಮಾಡಬೇಡ್ರಿ ಅಂತ. ನಿನ್ನೆ ತಾನೇ ನಾ ಅಲ್ಲಿ ಜಮಖಂಡಿಗೆ ಹೋಗಿ ಜಮಖಂಡಾಗೆ ಇದ್ದೆ, ನಾ ಓಲೆ ಮಠದ ಕಾರ್ಯಕ್ರಮದಾಗ ಇದ್ದೆ ನಿನ್ನೆ. ಆದ್ರೆ ಇವರೆಲ್ಲ ಅಷ್ಟು ಪ್ರೀತಿಯಿಂದ ಕರೆದಕ್ಕಾಗಿ ನಿಮ್ಮ ಹತ್ರ ಬಂದಿದ್ದೀನಿ ಅನ್ನುವಂಥ ಮಾತನ್ನು ಹೇಳ್ತಾ, ಪ್ರತಿ ವರ್ಷ ಹೀಗೆ ಉತ್ತರೋತ್ತರವಾಗಿ ಈ ಕಾರ್ಯಕ್ರಮವನ್ನು ಇನ್ನೂ ಅದ್ಧೂರಿಯಾಗಿ ನಾವೆಲ್ಲರೂ ಸೇರ್ಕೊಂಡು ಮಾಡೋಣ ಅನ್ನುವಂಥ ಮಾತನ್ನು ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.
ಪರಮ ಪೂಜ್ಯರಿಗೆ ಅನಂತ.